ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಹೌದು, ಯಾರ ಹತ್ರ ಎಲ್ಲ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರುತ್ತೆ ಅವರಿಗೆ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಹಣನ ಜಮಾ ಮಾಡ್ತಿದ್ದಾರೆ. ಹಾಗಾದರೆ ಇದು ನಿಜನಾ? ಇದು ತುಂಬಾ ವೈರಲ್ ಆಗ್ತಿದೆ, ನೀವು ಇದ್ರ ಬಗ್ಗೆ ನೋಡಿರ್ಬೋದು. ಹಾಗಾದರೆ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಯಾವತ್ತು ಲಾಸ್ಟ್ ಡೇಟು, ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ನೋಡಿ ಬಿಟ್ಟರೆ ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಸೊ ಪ್ಲೀಸ್ ಎಂಡಿಂಗ್ವರೆಗೂ ನೋಡಿ, ಆವಾಗ ನಿಮಗೆ ಕ್ಲಿಯರಾಗಿ ಪ್ರತಿಯೊಂದು ಕೂಡ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ, Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲ್ಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ, ಅರ್ಥ ಆಗ್ತಿದೆ ಅಂದ್ಬಿಟ್ಟು. ಇದೇ ರೀತಿ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹಾಗಾಗಿ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಯಾವುದೇ ರೀತಿ ಹಣ ಕಟ್ಟಾಗಲ್ಲ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನಲ್ಲಿ ಆಲ್ ಅನ್ನನ್ನು ಸೆಲೆಕ್ಟ್ ಮಾಡಿ. ಆವಾಗ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನೋಟಿಫಿಕೇಶನ್ ಬರುತ್ತೆ, ನನ್ನ ವಿಡಿಯೋನ ಯಾವುದು ಮಿಸ್ ಮಾಡ್ದಲ್ಲೇ ನೀವು ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ತುಂಬಾ ವೈರಲ್ ಆಗ್ತಾ ಇದೆ, ಏನಪ್ಪ ಅಂದರೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ ಸಾಕಂತೆ, ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಹಣ ಬರುತ್ತಂತೆ, ಇದು ನಿಜನಾ ಅಂತ ನನಗೂ ಕೂಡ ಒಂದು ಇಬ್ರು ಮೂರು ಜನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ದೀರಾ. ಇದು ಖಂಡಿತವಾಗ್ಲೂ ಹೇಳ್ತೀನಿ, ಇದು ನಿಜವಾಗ್ಲೂ ಫೇಕ್ ನ್ಯೂಸು. ಅದು ಈ ಥರ ಯಾವುದೇ ರೀತಿ ಯೋಜನೆ ಇಲ್ಲ. ಅಕಸ್ಮಾತ್ ನಿಮ್ಗೆ ಏನಾರ ಈ ಥರ ವೀಡಿಯೋಸು ಅಥವಾ ನಿಮ್ಗೆ ಯಾರ ಅಕ್ಕಪಕ್ಕದವರು ಮನೆಯವರು ಯಾರ ಹೇಳಿದ್ರಂದ್ರೆ ಪ್ಲೀಸ್ ಅವ್ರಿಗೂ ಕೂಡ ಹೇಳಿ, ಇದು ಫೇಕ್ ನ್ಯೂಸು. ಯಾವುದಂದ್ರೆ ಅಕೌಂಟು ನೀವು ಓಪನ್ ಮಾಡಿದ್ದೀರಾ ಅಂದ ತಕ್ಷಣ ಯಾರು ಬಂದು ನಿಮಗೆ ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಹಣನ ಹಾಕಲ್ಲ. ಬಟ್ ಪ್ರತಿ ತಿಂಗಳು 3000 ರೂಪಾಯಿ ಹಣ ಬರುವಂತಹ ಯೋಜನೆಗಳಿದೆ, ಅದನ್ನು ಯೋಜನೆಗೆ ನೀವು ಅಪ್ಲೈ ಮಾಡಬೇಕು, ಆವಾಗ ಮಾತ್ರ ಬರೋದು. ಅದ್ಬಿಟ್ಟು ನೀವು ಅಕೌಂಟ್ ಓಪನ್ ಮಾಡಿದ್ರೆ ಆ ಥರ ಬರುವಂತಹ ಯಾವ ಯೋಜನೆ ಇಲ್ಲ. ನೀವು ಇನ್ನು ಒಂದು ಯೋಜನೆಗೆ ಅಪ್ಲೈ ಮಾಡಿದ್ರೆ ಅದು ಮಹಿಳೆಯರಾಗಲಿ ಅಥವಾ ಪುರುಷರಾಗಲಿ ಈ ಯೋಜನೆಗೆ ಅಪ್ಲೈ ಮಾಡಿದ್ದೀರಾ ಅಂತಂದರೆ ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಬರುತ್ತೆ. ಅದು 60 ವರ್ಷ ಮೇಲ್ಪಟ್ಟಿರೋರಿಗೆ ಬರೋದು. ಇದನ್ನ ಪಿಂಚಣಿ ಅಂತ ಕರೀತಾರೆ. ಅಂದರೆ ಪ್ರತಿ ತಿಂಗಳು ನಿಮಗೆ ಪೆನ್ಷನ್ ಥರ ಇಷ್ಟು ಅಮೌಂಟ್ ಬಂದರೆ ನಿಮಗೂ ಕೂಡ ಏಜ್ ಆದಮೇಲೆ ಅಂದರೆ 60 ವರ್ಷದ ಮೇಲ್ಪಟ್ಟವ್ರಿಗೆ ಈ ಹಣ ಬರುವಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ಬರಲ್ಲ, ಅಪ್ಲೈ ಮಾಡಬೇಕಷ್ಟೇ. ಸೊ ನೀವೇನಾದರೂ ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡಿದ ತಕ್ಷಣ ಬರುತ್ತೆ ಅಂತ ನೀವೇನಾದ್ರು ಅಂದ್ಕೊಂಡಿದ್ರೆ ಇದು ಖಂಡಿತವಾಗ್ಲೂ ಸುಳ್ಳು. ಇನ್ನು ಇದು ಯೋಜನೆ ಯಾವುದಪ್ಪ, ಪ್ರತಿ ತಿಂಗಳು 3000 ರೂಪಾಯಿ ಬರುತ್ತೆ 60 ವರ್ಷ ಮೇಲ್ಪಟ್ಟವ್ರಿಗೆ ಅಂತಂದರೆ ಇದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆ ಅಂದ್ಬಿಟ್ಟು. ಇದನ್ನ ಮಹಿಳೆಯರ ಅಪ್ಲೈ ಮಾಡ್ಬೋದು, ಪುರುಷರ ಅಪ್ಲೈ ಮಾಡ್ಬೋದು. ಒಂದು ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ಅಪ್ಲೈ ಮಾಡ್ಬೋದು. ಈ ಯೋಜನೆಗೆ ಅಪ್ಲೈ ಮಾಡಿದವ್ರಿಗೆ ಪ್ರತಿ ತಿಂಗಳು ಕೂಡ 60 ವರ್ಷ ಆದಮೇಲೆ 3000 ರೂಪಾಯಿ ಬರುತ್ತೆ. ಈ ಯೋಜನೆಗೆ ಅಪ್ಲೈ ಮಾಡಬೇಕಂದ್ರೆ ನಿಮ್ಮ ವಯಸ್ಸು 18 ವರ್ಷ ದಾಟಿರಬೇಕು, ಹಾಗೆ 40 ವರ್ಷದೊಳಗಿರಬೇಕು. ಇಂಥವ್ರು ನೀವು ಯಾರು ಬೇಕಾದರೂ ಕೂಡ ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಹಾಗೆ ನೀವು ಈ ಯೋಜನೆಗೆ ಅಪ್ಲೈ ಮಾಡ್ತಿದ್ದೀರಾ ಅಂದರೆ ನಿಮಗೆ ಪೋಸ್ಟ್ ಆಫೀಸಲ್ಲೇ ಅಕೌಂಟ್ ಇರಬೇಕು ಅಂತೇನಿಲ್ಲ. ನೀವು ಯಾವ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಇದ್ರೂ ಕೂಡ ಈ ಯೋಜನೆಗೆ ನೀವು ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು, ಮಾಡಿಸ್ಕೊತಾರೆ. ಬಟ್ ಇದು ಕಂಡೀಷನ್ ಏನಪ್ಪ ಅಂತಂದರೆ, ಯಾರು ಅಪ್ಲೈ ಮಾಡ್ತೀರಾ ಅವರು ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು. ಹಾಗೆ ನಿಮಗೆ ಏನು ಸಂಬಳ ಬರುತ್ತೆ ಅದು 15,000ದ ಒಳಗಿರೋರು ಮಾತ್ರ ಅಪ್ಲೈ ಮಾಡ್ಬೋದು. ಅಕಸ್ಮಾತ್ ನೀವು ಹೌಸ್ ವೈಫ್ ಆಗಿರ್ತೀರಾ ಅಥವಾ ನಿಮ್ಮ ಹಸ್ಬೆಂಡು ಕೂಲಿ ಕೆಲಸ ಮಾಡ್ತಿರ್ತಾರೆ, ಗದ್ದೆ ಕೆಲಸ ಮಾಡ್ತಿರ್ತಾರೆ, ಇಂಥವ್ರು ಯಾರು ಬೇಕಾದರೂ ಕೂಡ ಅಪ್ಲೈ ಮಾಡ್ಬೋದು. ಒಂದು ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು ಮತ್ತು 15,000 ಸಂಬಳ ಒಳಗಿರಬೇಕು. ಹಾಗೆ ನೀವು ಕರ್ನಾಟಕದವರಾಗಿರಬೇಕು. ಇಷ್ಟು ಕಂಡೀಷನ್ ಅಷ್ಟೇ ಅವ್ರು ಹೇಳಿರೋದು. ಹಾಗೆ ಇದು ನಾನು ಏನು ಹೇಳಿದೆ, ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆ, ಈ ಯೋಜನೆಗೆ ನೀವು ಎಲ್ಲೋಗಿ ಅಪ್ಲೈ ಮಾಡ್ಬೋದಪ್ಪ ಅಂತಂದರೆ ಸೈಬರ್ ಸೆಂಟರ್ಗಳಲ್ಲಿ ಅಥವಾ CSC ಸೆಂಟರ್ಸ್ಗಳಲ್ಲಿ ಎಲ್ಲಾದರೂ ಹೋಗಿ ಈ ಥರ ಯೋಜನೆ ಇದೆಯಲ್ಲ, ನಾವು ಇದಕ್ಕೆ ಅಪ್ಲೈ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ಅಪ್ಲೈ ಮಾಡಿ ಕೊಡ್ತಾರೆ. ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಯಾರು ಅಪ್ಲೈ ಮಾಡ್ತೀರಾ ಅವರ ಆಧಾರ್ ಕಾರ್ಡು, ಅವರ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸು, ಹಾಗೆ ನೀವು ಯಾರನ್ನ ನಾಮಿನಿ ಮಾಡ್ತಿದ್ದೀರಾ ಅವರ ಆಧಾರ್ ಕಾರ್ಡ್ನ ಕೂಡ ತೊಗೊಂಡೋಗ್ಬೇಕು. ಇವು ಮೂರು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು, ನೀವು ಹೋಗಿ ಅಪ್ಲೈನ ಮಾಡಬಹುದು. ಹಾಗೆ ಇದು ನಾನು ಏನು ಹೇಳಿದೆ, 3000 ರೂಪಾಯಿ ಪಿಂಚಣಿ ಬರುತ್ತೆ ಅಂದರೆ ನೀವು ಈ ಥರ ಯೋಜನೆಗೆ ಅಪ್ಲೈ ಮಾಡಿದ ತಕ್ಷಣ ಖಂಡಿತವಾಗ್ಲೂ ಬರಲ್ಲ. ಈ ಯೋಜನೆಗೆ ನಿಮಗೆ ಹಣ ಬರಬೇಕಂದ್ರೆ ನೀವು ಕೂಡ ಪ್ರತಿ ತಿಂಗಳು ಇಷ್ಟಿಷ್ಟು ಹಣ ಅಂತ ಕಟ್ಟಬೇಕಾಗತ್ತೆ. ಅಂದರೆ ಇವಾಗ ಸಪೋಸ್ ಎಕ್ಸಾಂಪಲ್ ನಿಮಗೆ ಯಾರೆಲ್ಲ ಅಪ್ಲೈ ಮಾಡ್ಬೇಕಂತಿದ್ದೀರಾ ಅವರ ವಯಸ್ಸು 18 ಇತ್ತು ಅಂದರೆ ನೀವು ಪ್ರತಿ ತಿಂಗಳು ಇಷ್ಟಿಷ್ಟು ಅಮೌಂಟ್ನ ಅಂದ್ಬಿಟ್ಟು ನೀವು ಸರ್ಕಾರಕ್ಕೆ ಕಟ್ಟಬೇಕು. ನೀವು ಆ ಥರ ಕಟ್ಟಿದ್ರೆ, ಅಂದರೆ ನೀವು 60 ವರ್ಷ ಆಗೋವರೆಗೂ ನೀವು ಈ ಥರ ಅಮೌಂಟ್ ಕಟ್ತಾನೆ ಇದ್ದರೆ ನಿಮಗೆ 60 ವರ್ಷ ಆದಮೇಲಿಂದ ನಿಮಗೆ ಕೇಂದ್ರ ಸರ್ಕಾರದಿಂದ 3000 ರೂಪಾಯಿ ಹಣ ಬರುವಂಥದ್ದು. ಈಗ ಎಕ್ಸಾಂಪಲ್ ನಿಮಗೆ 18 ವರ್ಷ ಇದ್ದೀರಾ, ನೀವು ಅಪ್ಲೈ ಮಾಡ್ತಿದ್ದೀರಾ ಅಂದರೆ ನೀವು ಪ್ರತಿ ತಿಂಗಳು ಕೂಡ 55,000 55 ರೂಪಾಯಿನ ಈ ಯೋಜನೆಗೆ ಅಂದ್ಬಿಟ್ಟು ಕಟ್ಟಬೇಕಂದ್ರೆ ನೀವು ಹೋಗಿ, ಅಂದರೆ ನೀವು ಒಂದು ಪ್ಲೇಸಿಗೆ ಹೋಗಿ ಕಟ್ಟಬೇಕು ಅಂತೇನಿಲ್ಲ. ನೀವು ಅಪ್ಲೈ ಮಾಡ್ಬೇಕಾದ್ರೆ ನೀವು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಎಲ್ಲ ಕೊಡ್ತಿರ್ತೀರಲ್ಲ, ಆ ಅಕೌಂಟಿಂದ ಆಟೋಮೆಟಿಕ್ಕಾಗಿ ಪ್ರತಿ ತಿಂಗಳು ಕೂಡ 55 ರೂಪಾಯಿ ಕಟ್ಟಾಗತ್ತೆ. ನೀವು 55 ರೂಪಾಯಿ ಪೇ ಮಾಡ್ತಿದ್ದೀರಾ ಅಂದರೆ ಕೇಂದ್ರ ಸರ್ಕಾರ ಕೂಡ ನಿಮಗೋಸ್ಕರ 55 ರೂಪಾಯಿನ ಪೇ ಮಾಡುತ್ತೆ. ಇದು 60 ವರ್ಷದವರೆಗೂ ಕಂಟಿನ್ಯೂಸ್ ಈ ಪ್ರೋಸೆಸ್ ಆಗ್ತಿರುತ್ತೆ. ಅಂದರೆ ನೀವಿವಾಗ 18 ವರ್ಷದವ್ರು ಇದ್ದೀರಾ ಅಂದರೆ ನಿಮಗೆ 60 ವರ್ಷ ಆಗೋವರೆಗೂ ಪ್ರತಿ ತಿಂಗಳು ಕೂಡ ಕಟ್ಟಾಗ್ತಾ ಇರುತ್ತೆ. ನಿಮಗೆ 60 ವರ್ಷ ಆಗಿದ ಕೂಡಲೇ ಅದು ಕಟ್ಟಾಗೋದು ಸ್ಟಾಪ್ ಆಗಿ ನಿಮಗೆ ನೆಕ್ಸ್ಟ್ ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಪಿಂಚಣಿ ರೂಪದಲ್ಲಿ ಬರೋವಂಥದ್ದು. ಅಂದರೆ ಇದು ಏನಕ್ಕೆ ಮಾಡ್ತಿದ್ದಾರೆ ಅಂದರೆ ಪ್ರತಿ ತಿಂಗಳು ನೀವು ಇಷ್ಟಿಷ್ಟು ಸ್ಮಾಲ್ ಸ್ಮಾಲ್ ಅಮೌಂಟ್ ಅಂತ ಕಟ್ತಾ ಇದ್ರೆ ನಿಮಗೆ ಏಜ್ ಆದಾಗ ಹೊರಗಡೆ ದುಡಿಯೋಕೆ ಹೋಗೋಕ್ಕಾಗಲ್ಲ, ಏನಕ್ಕೋ ಒಂದು ಸಣ್ಣ ಪುಟ್ಟ ಖರ್ಚಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ಥರ ಕೇಂದ್ರ ಸರ್ಕಾರದಿಂದ ಈ ಯೋಜನೆನ ಮೋದಿ ಅವ್ರು ಮಾಡಿರೋವಂಥದ್ದು. ಈ ಥರ ಸ್ಪೆಸಿಫಿಕ್ ಆಗಿ ಒಂದೊಂದು ಏಜಿಗೆ ಒಂದೊಂದು ಅಮೌಂಟ್ ಇರುತ್ತೆ. ನಿಮಗೆ 18 ವರ್ಷ ಆಗಿದ್ರೆ ನಿಮಗೆ 55 ರೂಪಾಯಿ, ಹಾಗೆ 25 ವರ್ಷ ಆಗಿತ್ತು ಅಂದರೆ 60 ರೂಪಾಯಿ ಕಟ್ಟಬೇಕಾಗತ್ತೆ ಪ್ರತಿ ತಿಂಗಳು ಕೂಡ. ಹಾಗೆ ನಿಮ್ಗೆ ಏನಾರ 40 ವರ್ಷ ಆಗಿತ್ತು ಅಂದರೆ ನೀವು 200 ರೂಪಾಯಿ ಪ್ರತಿ ತಿಂಗಳು ಕಟ್ಟಬೇಕಾಗತ್ತೆ. ಪ್ರತಿ ತಿಂಗಳು ಕೂಡ ಕಟ್ಟಬೇಕು. ನಿಮ್ಗೆ 40 ವರ್ಷ ಇದ್ದೀರಾ ಅಂದರೆ ಪ್ರತಿ ತಿಂಗಳು ಕೂಡ ನಿಮ್ಮ ಅಕೌಂಟಲ್ಲಿ ಆಟೋಮೆಟಿಕ್ಕಾಗಿ ಡೆಬಿಟ್ ಆಗ್ತಾ ಬರುತ್ತೆ ನಿಮಗೆ 60 ವರ್ಷ ಆಗೋವರೆಗೂ. 60 ವರ್ಷ ಆದಮೇಲೆ ನೀವೇನು ಮಾಡೋದು ಬೇಕಾಗಿಲ್ಲ, ನಿಮ್ಮ ಅಕೌಂಟಿಂದ ಯಾವುದೇ ರೀತಿ ಹಣ ಕಟ್ಟಾಗೋದಿಲ್ಲ. ನಿಮಗೆ ನೆಕ್ಸ್ಟ್ ಆರಾಮು ಪ್ರತಿ ತಿಂಗಳು ಕೂಡ 3-3 ಸಾವಿರ ರೂಪಾಯಿ ಬರುತ್ತೆ. ಇದು ಈ ಯೋಜನೆಯ ಡೀಟೇಲ್ಸ್. ಇನ್ನು ನಿಮಗೆ ಡೌಟ್ ಬರ್ಬೋದು, ಇವಾಗ ನೀವು ಒಂದು ಯೋಜನೆ ಸ್ಟಾರ್ಟ್ ಮಾಡಿ ಪ್ರತಿ ತಿಂಗಳು ಕೂಡ ಕಟ್ತಿರ್ತೀರಾ, ನಿಮಗೆ 60 ವರ್ಷ ಆದಮೇಲೆ ನೀವು ಪ್ರತಿ ತಿಂಗಳು ಕೂಡ ಅಮೌಂಟ್ನ ರಿಸೀವ್ ಮಾಡ್ಕೊತಿರ್ತೀರಾ. ಬೈ ಚಾನ್ಸ್ ನೀವು ಒಂದೇನಾದರೂ ತೀರ್ಕೊಂಡಿದ್ದೀರಾ ಅಂತಂದರೆ ಏನಾಗುತ್ತೆ ಅಂದರೆ, ನಿಮ್ಮ ನಾಮಿನಿ ಯಾರ ಹೆಸರಲ್ಲಿ ಮಾಡಿರ್ತೀರಾ ಅವರಿಗೆ ಅರ್ಧ ಅಮೌಂಟ್ ಬರುತ್ತೆ. ಅಂದರೆ ನಿಮಗೆ ಈಗ ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಹಣ ಬರ್ತಾ ಇದೆ ಅಂತಂದರೆ, ನಿಮ್ಮ ನಾಮಿನಿ ಯಾರು ಮಾಡಿರ್ತೀರಾ, ನಿಮ್ಮ ಮಕ್ಕಳಿಗೋ ಅಥವಾ ನಿಮ್ಮ ವೈಫಿಗೋ ಅಥವಾ ನಿಮ್ಮ ಹಸ್ಬೆಂಡ್ಗೋ ಮಾಡಿರ್ತೀರಾ ಅಂದರೆ ಅವರಿಗೆ ಅರ್ಧ ಅಮೌಂಟ್ ಬರುತ್ತೆ, ಅಂದರೆ 1500 ರೂಪಾಯಿ ಬರುತ್ತೆ. ಈ ಥರ ಮಾಡಿದ್ದಾರೆ. ನೆಕ್ಸ್ಟ್ ಇನ್ ಕೇಸ್ ನೀವು ಈ ಯೋಜನೆಗೆ ಅಪ್ಲೈ ಮಾಡಿ ಪ್ರತಿ ತಿಂಗಳು ಕೂಡ ಇಷ್ಟು ಅಮೌಂಟ್ ಅಂತ ಕಟ್ತಾ ಇರ್ತೀರಾ, ಬೈ ಮಿಸ್ ನೀವು ನಿಮ್ದೇನಾದ್ರು ಡೆತ್ ಆಯಿತು ಅಂದರೆ ನಿಮ್ಗಿನ್ನ 60 ವರ್ಷ ಆಗಿರಲ್ಲ, ನೀವು ಅಮೌಂಟ್ ಕಟ್ತಿರ್ಬೇಕಾದ್ರೆ ಬೈ ಚಾನ್ಸ್ ಡೆತ್ ಆಯ್ತು ಅಂತಂದರೆ ಏನು ಮಾಡ್ತಾರೆ ಅಂದರೆ, ನೀವು ಯಾರು ನಾಮಿನಿ ಮಾಡಿರ್ತೀರ ನೋಡಿ, ಅವರು ನಿಮ್ಮ ಹೆಸರಲ್ಲಿ ನೀವು ಕಟ್ಬೋದು. ಅಂದರೆ ನೀವು ಇಷ್ಟು ವರ್ಷದಿಂದ ಕಟ್ತಾ ಇರ್ತೀರ, ನಿಮ್ಮ ನಾಮಿನಿ ಕೂಡ ಇಲ್ಲ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಅವರು ಕೂಡ ಕಟ್ಬೋದು. ಅಕಸ್ಮಾತ್ ಏನಾರು ಕಂಟಿನ್ಯೂ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಯಾವ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರಾ, ಅಕಸ್ಮಾತ್ ಏನಾರ ಕೆನರಾ ಬ್ಯಾಂಕಲ್ಲಿ ಈ ಯೋಜನೆ ಸ್ಟಾರ್ಟ್ ಮಾಡಿ ಕೊಡ್ತಿರ್ತೀರಾ ಅಂದರೆ ನೀವು ಆ ಬ್ಯಾಂಕಿಗೆ ಹೋಗಿ ಕೇಳಬೇಕು, ಈ ಥರ ಯೋಜನೆಗೆ ಅಪ್ಲೈ ಮಾಡಿದ್ರು ಇಷ್ಟು ದಿನ, ಬಟ್ ಇವಾಗ ಬೇಡ ನಮಗೆ, ನಾವು ಕಂಟಿನ್ಯೂ ಮಾಡಲ್ಲ, ಕ್ಯಾನ್ಸಲ್ ಮಾಡಿ ಅಂತಂದರೆ ಅವರು ಕ್ಯಾನ್ಸಲ್ ಮಾಡಿ ನೀವು ಇಷ್ಟು ವರ್ಷದಿಂದ ಅಂದರೆ ಸಪೋಸ್ 10 ವರ್ಷದಿಂದ ಕಟ್ತಿರ್ತೀರಾ, 20 ವರ್ಷದಿಂದ ಕಟ್ತಿರ್ತೀರಾ ಅಂತಂದರೆ ಆ ಅಮೌಂಟಿಗೆ ಬಡ್ಡಿನ ಸೇರಿಸಿ ನಿಮಗೆ ನೀವು ಯಾರು ನಾಮಿನಿ ಮಾಡಿರ್ತೀರಾ ಅವರಿಗೆ ಅಮೌಂಟ್ ಹೋಗುತ್ತೆ. ಇವಾಗ ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಂಡಿದ್ದೀನಿ. ಈ ಯೋಜನೆಗೆ ಅಪ್ಲೈ ಮಾಡಿದ್ರೆ ಮಾತ್ರ ನಿಮಗೆ ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಹಣ ಬರುವಂಥದ್ದು. ಬಟ್ ಇದು ಪೋಸ್ಟ್ ಆಫೀಸ್ ಒಂದೇ ಅಲ್ಲ, ನೀವು ಯಾವ ಬ್ಯಾಂಕ್ಗಳಲ್ಲಿ ನಿಮ್ಮ ಅಕೌಂಟ್ ಇರುತ್ತೋ ಅಲ್ಲಿ ನೀವು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು. ನೀವು ಈ ಥರ ಯಾವುದೇ ರೀತಿ ಸುದ್ದಿ ಬಂದರೂ ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ ಕೂಡಲೇ ಯಾರೂ ನಿಮಗೆ 3000 ರೂಪಾಯಿ ಹಾಕಲ್ಲ. ಬಟ್ ನಿಮ್ಮ ಇಷ್ಟೊತ್ತಲ್ಲಿ ನೀವು ಆಲ್ರೆಡಿ ಅಕೌಂಟ್ ಓಪನ್ ಮಾಡಿಬಿಟ್ಟಿದ್ದೀರಾ, ಬೇರೆ ಯಾರೋ ಮಾತು ಕೇಳಿ ಅಂದರೆ ತೊಂದರೆ ಏನಿಲ್ಲ, ನಿಮ್ಮದು ಒಂದು ಅಕೌಂಟು ಇದ್ದಂಗೆ ಆಗುತ್ತೆ ಪೋಸ್ಟ್ ಆಫೀಸಲ್ಲಿ ಅಷ್ಟೇ. ಅದು ಬಿಟ್ಟರೆ ನಿಮಗೆ ಈ ಅಕೌಂಟ್ ಓಪನ್ ಮಾಡಿದ್ದೀರಾ, ನಿಮ್ಮ ಹತ್ರ ಒಂದು ಅಕೌಂಟ್ ಇದೆ ಅಂದ ತಕ್ಷಣ ನಿಮಗೆ ಯಾವುದೇ ರೀತಿ ಬಂದು ಯಾರೂ ಕೂಡ 3000 ರೂಪಾಯಿ ಹಣ ಹಾಕಲ್ಲ. ನೀವು ಇಂಥ ಯೋಜನೆಗೆ ಅಪ್ಲೈ ಮಾಡಿದ್ರೆ ಪಿಂಚಣಿ ಅಂದ್ಬಿಟ್ಟು 3000 ರೂಪಾಯಿ ಬರುತ್ತೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಯಾಕಂದರೆ ಗೊತ್ತಿರೋದಿಲ್ಲ, ಇದು ಒಬ್ಬರು ಬಾಯಿಂದ ಒಬ್ಬರಿಗೆ ಬಂದು ಬಂದು ಈ ನ್ಯೂಸ್ ತುಂಬಾ ವೈರಲ್ ಆಗಿದೆ, ತುಂಬಾ ಹರಡಿದೆ. ಯಾಕಂದರೆ ಗೊತ್ತಿರೋದಿಲ್ಲ, ಯಾರೋ ಒಬ್ಬರು ಅಕೌಂಟ್ ಓಪನ್ ಮಾಡಿದ್ದಾರೆ ಈ ಥರ ಹಣ ಬರುತ್ತೆ ಅಂದ ತಕ್ಷಣ ಪ್ರತಿಯೊಬ್ಬರು ಕೂಡ ಹೋಗಿ ಅಕೌಂಟ್ನ ಓಪನ್ ಮಾಡ್ತೀರಾ. ಅಕೌಂಟ್ ಓಪನ್ ಮಾಡಿದ್ರೆ ತೊಂದರೆ ಏನಿಲ್ಲ, ಬಟ್ ಹಣ ಮಾತ್ರ ಯಾವುದೇ ರೀತಿ ಈ ಥರ 3000 ರೂಪಾಯಿ ಹಣ ಓಪನ್ ಮಾಡಿದ್ದೀರಾ ಅಂದ ಕೂಡಲೇ ಖಂಡಿತವಾಗ್ಲೂ ಬರೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಇವ್ರಿಗೆ ನಿಮಗೆಲ್ಲರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ಎನ್ಕರೇಜ್ ಮಾಡ್ತೀರಿ. ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಮೋಟಿವೇಶನಲ್ಲಿ ನನಗೂ ಕೂಡ ವಿಡಿಯೋ ಮಾಡೋಕ್ಕೆ ಖುಷಿ ಅನಿಸುತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅಲ್ಲೂ ಕೂಡ ಕುಕಿಂಗ್ ವಿಡಿಯೋಸ್ ಆಗಿರ್ಬೋದು, ಮಿನಿ ವ್ಲಾಗ್ಸ್ ಆಗಿರ್ಬೋದು, ಲಂಚ್ ಬಾಕ್ಸ್ ಸೀರೀಸ್ ಆಗಿರ್ಬೋದು, ಪ್ರತಿಯೊಂದು ಕಂಟೆಂಟ್ನ ಅಲ್ಲೂ ಕೂಡ ನೀವು ಚೆಕ್ ಮಾಡ್ಬೋದು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.